ಪ್ರಧಾನಮಂತ್ರಿ ಅವರು ನಮ್ಮ ಅರಮನೆಯ ಯೋಗ ದಿನಾಚರಣೆಯನ್ನು ಆಚರಿಸಿ ಯೋಗದ ತಾತ್ವಿಕ ಆಧಾರ ಇಡೀ ವಿಶ್ವಕ್ಕೆ ಲಾಭ ಆಗುತ್ತೆ ಅಂತ ನಮ್ಮ ತಾತ್ವಿಕ ಆಧಾರ ಆಗಿ ಬಳಸ್ತಾ ಇರೋದು ನಮ್ಮ ಪ್ರಧಾನಮಂತ್ರಿ ಶ್ರೀ ನರೇಂದ್ರ ಮೋದಿ ಅವರು ಭಾರತದ ಪಾರಂಪರೆಯನ್ನು ಸಂರಕ್ಷಣೆ ಮಾಡ್ತಾ ಜೊತೆಗೆ ನಮ್ಗೆ ಬೇಕಾಗಿರುವ ಅಭಿವೃದ್ಧಿ ಕೆಲಸ ಹಾಗೂ ಸೌಲಭ್ಯಗಳನ್ನು ಜಾರಿ ಮಾಡ್ತಾ ಇದ್ದಾರೆ ನಿಜವಾಗ್ಲೂ ನೋಡಕ್ ಹೋದ್ರೆ ನಮ್ಮ ಮೈಸೂರು ಅರ್ಸರ ಪ್ರತಿಧ್ವನಿ ಅಂತ ಹೇಳಿದ್ರೆ ತಪ್ಪಾಗಲ್ಲ ಮೈಸೂರು ಅರ್ಸರು ನಾವು ಯಾವಾಗಲೂ ಸ್ಮರಣೆ ಮಾಡೋದು ಕಾರಣ ಅಂದರೆ ಕನ್ನಡಿಗರ ಪಾರಂಪರೆಯನ್ನು ಒಂದರ ಕಡೆ ಸಂರಕ್ಷಣೆ ಮಾಡಿದ್ರು ಅದರ ಜೊತೆಗೆ ಅಂದಿನ ಕಾಲಕ್ಕೆ ಆಧುನಿಕವಾದ ಸೌಲಭ್ಯ ಅಭಿವೃದ್ಧಿ ಕೆಲಸವನ್ನು ಜಾರಿ ಮಾಡಿದ್ರು ಅದೇ ರೀತಿ ನಮ್ಮ ಪ್ರಧಾನಮಂತ್ರಿಯವರು ಭಾರತದ ಪಾರಂಪರೆಯನ್ನು ಸಂರಕ್ಷಣೆ ಮಾಡೋ ಜೊತೆಗೆ ನಮಗೆ ಎಲ್ಲ ಬೇಕಾಗಿರುವ ಅಭಿವೃದ್ಧಿಯನ್ನು ಕೂಡ ಮಾಡ್ತಾ ಇದ್ದಾರೆ ಅಂದಿನ ಕಾಲದಲ್ಲಿ ಅರ್ಸರು ಮಾಡಿರುವ ಕೆಲಸ ನಮ್ಮ ಮೈಸೂರು ಭಾಗಕ್ಕೆ ಒಂದು ಸುವರ್ಣ ಯುಗ ಕಾಣ್ತು ನಮ್ಮ ಪ್ರಧಾನಮಂತ್ರಿ ಮಾಡ್ತಾ ಇರೋ ಕೆಲಸ ಇಡೀ ಭಾರತಕ್ಕೆ ಒಂದು ಸುವರ್ಣ ಯುಗ ಕಾಣುವಂಥದ್ದು ಕೆಲಸವನ್ನು ಮಾಡ್ತಾ ಇದ್ದಾರೆ ಈ ನಿಟ್ಟಿನಲ್ಲಿ ನಾವೆಲ್ಲರೂ ಅವರ ಬೆಂಬಲಕ್ಕಾಗಿ ನಿಂತ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಆಗುತ್ತೆ ತಾವೆಲ್ಲರೂ ಹತ್ತು ವರ್ಷ ಹಿಂದೆ ಐದು ವರ್ಷ ಹಿಂದೆ ಆ ಕಮಲದ ಗುರುತುಕ್ಕಾಗಿ ತಮ್ಮ ಮತವನ್ನು ನೀಡಿದ್ರಿ ಅವರ ಕೈವನ್ನು ಬಲಪಡಿಸಿದ್ರಿ ಅದರ ಮೂಲಕ ಎಲ್ಲ ಒಳ್ಳೆ ಕೆಲಸವನ್ನು ಆಗಿದೆ ಇಷ್ಟೊಂದೆಲ್ಲ ಸಾಧನೆಗಳು ಅಮೋಘವಾಗಿದ್ದರೂ ಸಹ ಅವರು ಹೇಳಿದರೆ ಇದು ಬರೀ ನಮ್ಮ ಟ್ರೇಲರ್ ಅಂತ ಮುಂಬರುವ ವರ್ಷಗಳಲ್ಲಿ ವಿಕಸಿತ ಭಾರತ ಎರಡು ಸಾವಿರದ ನಲವತ್ತೇಳು ಒಂದು ದೃಷ್ಟಿಯನ್ನು ನೆಟ್ಟಿದ್ದಾರೆ ಪಾಶ್ಚಾತ್ಯ ದೇಶಗಿಂತ ಹೆಚ್ಚಾಗಿ ನಮ್ಮ ಭಾರತದ ಅಭಿವೃದ್ಧಿ ಆಗಬೇಕು ಅಂತ ಅವರ ದೃಷ್ಟಿ ಬೇರೆ ಪಕ್ಷದವರು ನಾಳೆ ಏನಾಗಬೇಕು ನಾಳೆದೇನಾಗಬೇಕು ಅಂತಾನೆ ಒಂದು ಕಲ್ಪನೆ ಇಲ್ಲ ನಮ್ಮ ಪ್ರಧಾನಮಂತ್ರಿಯವರು ಇಪ್ಪತ್ತ್ಮೂರು ವರ್ಷ ಮುಂದೆ ಆಗಲೇ ಯೋಚನೆಯನ್ನು ಮಾಡಿದ್ದಾರೆ ಅವರ ಬೆಂಬಲಕ್ಕಾಗಿ ನಾವೆಲ್ಲರೂ ನಿಂತ್ಕೋಬೇಕಾಗಿರೋದು ನಮ್ಮ ಕರ್ತವ್ಯ ಇದೇ ರೀತಿ ನಾವು ಮುಂದುವರಿತಾ ಬರೋಣ ಹೌದು ಹಲವಾರು ಪ್ರಶ್ನೆಗಳು ಎದ್ದು ಬಂದಿತ್ತು ನನ್ನ ಸೂಚನೆ ಬಂದಿ ಕ್ಷಣಕ್ಕೆ ಇವರು ಅರಮನೆಯ ವಾತಾವರಣದಲ್ಲಿ ಬೆಳೆದಿರೋ ವ್ಯಕ್ತಿ ಅಂತ ಹವಾನಿಯಂತ್ರಣ ಕೋಟಡಿಯಲ್ಲಿ ವಾಸವಾಗಿರೋರು ಅಂತ ನಮ್ಮ ಹಿಂದೆ ಅರಸರು ಕೂಡ ಅರಮನೆಯಲ್ಲೇ ವಾಸವಾಗ್ತಾ ಇದ್ರು ಅರಮನೆಯೊಂದಿಗೇನೆ ಒಳ್ಳೆ ಕೆಲಸವನ್ನು ಮಾಡಿದ್ರು ಮಾದರಿ ಮೈಸೂರನ್ನು ಸೃಷ್ಟಿಸಿದರು ಒಂದು ಒಳ್ಳೆ ಹೆಸರು ತಂದರು ನಮ್ಮ ಮೈಸೂರು ಸಂಸ್ಥಾನಕ್ಕೆ ಕಾರಣ ಕಾರಣ ಒಂದು ಮನೆಗೂ ಕೂಡ ಅವರು ತಂದೆಯಾಗಿ ಕೆಲಸವನ್ನು ಮಾಡಿದ್ರು ಅದೇ ರೀತಿ ಇವತ್ತಿನ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ನಿಮ್ಮೆಲ್ಲರ ಮನೆ ಮಗ ಆಗಿ ಕೆಲಸ ಮಾಡುವಂಥದ್ದು ನನ್ನ ಸೌಭಾಗ್ಯ ಆಗುತ್ತೆ ಅಂತ ನಿಮ್ಮೆಲ್ಲರ ಮುಂದೆ ಹೇಳ್ತಾ ನಮ್ಮ ಕಾರ್ಯಕರ್ತರು ಕೂಡ ಇವತ್ತು ಎಲ್ಲರೂ ಇದ್ದೀರಾ ಇಲ್ಲಿ ಇನ್ನೊಂದು ಪ್ರಶ್ನೆ ಬಂದಿತ್ತು ಇವ್ರು ಬೀದಿಗೆ ಇಳಿತಾರ ಗ್ರಾಮಕ್ಕೆ ಹೋಗ್ತಾರಾ ಇಲ್ಲಿಗೆ ಬರ್ತಾರ ಹೋರಾಟದಲ್ಲಿ ಪಾಲ್ಗೊಳ್ತಾರಾ ಏನೇನೋ ಪ್ರಶ್ನೆಗಳು ಬಂದಿತ್ತು ನಿಮ್ಮ ಜೊತೆ ನಮ್ಮ ಕಾರ್ಯಕರ್ ಕಾರ್ಯಕರ್ತರ ಜೊತೆಗೆ ಬೀದಿಲೆ ಇಳಿದು ಗ್ರಾಮಕ್ಕೆ ಬರ್ಬೋದು ಎಲ್ಲಿ ಬೇಕಾದರೂ ಬರ್ತೀನಿ ನಿಮ್ಮ ಜೊತೆಗೆ ಇರ್ತೀನಿ ನಿಮ್ಮೊಂದಿಗೆ ಒಬ್ಬ ಕಾರ್ಯಕರ್ತನಾಗಿ ಕೆಲಸ ಮಾಡೋದು ಕೂಡ ಒಂದು ಸೌಭಾಗ್ಯ ಆಗುತ್ತೆ ಅಂತ ಹೇಳ್ತಾ ನಾನು ಹೇಳಿದ್ದೀನಿ ಹಲವಾರು ಬ ಹಲವಾರು ಸತಿ ಹೇಳಿದ್ದೀನಿ ನಿಮ್ಮೊಂದಿಗೆ ಮತ್ತೊಮ್ಮೆ ಹೇಳ್ತೀನಿ ಹಿಂದೆ ನಮ್ಮ ನಿಮ್ಮ ಎಲ್ಲರ ಪೂರ್ವಜರು ಮಹಾರಾಜ ಜೊತೆಗೆ ಆ ತಾಯಿ ಚಾಮುಂಡೇಶ್ವರಿಯ ತೇರನ್ನು ಎಳಿತಾ ಇದ್ರು ಈಗ ಕಾಲ ಬಂದಿದೆ ನಮ್ಮ ಪ್ರಧಾನ ಮಂತ್ರಿಯವ್ರ ಜೊತೆಗೆ ನಿಮ್ಮ ಪ್ರತಿನಿಧಿಯಾಗಿ ಆ ಭಾರತ್ ಮಾತೆಯ ತೇರನ್ನು ಎಳೆಯೋದು ಅದಕ್ಕಾಗಿ ನಿಮ್ಮೆಲ್ಲರ ಸಹಕಾರ ಕೊಡಿ ನಿಮ್ಮೆಲ್ಲರ ಸಹಕಾರ ಇರಲಿ ನಾನು ನಿಮ್ಮ ಜೊತೆಗೆ ಎಲ್ಲ ಯಾವಾಗಲೂ ಇದ್ದೇ ಇರ್ತೀನಿ ನಮ್ಮ ಪೂರ್ವಜರು ಇದ್ದಿದ್ದ ತರಾನೇ ಅಷ್ಟು ಹೇಳ್ತಾ ಮತ್ತೊಮ್ಮೆ ವೇದಿಕೆಯಲ್ಲಿ ನಮ್ಮೆಲ್ಲರ ಹಿರಿಯ ನಾಯಕರು ಇದ್ದಾರೆ ನಮ್ಮ ಜನತಾದಲ್ಲಿನ ನಾಯಕರು ಇದ್ದಾರೆ ನಮ್ಮ ಜೆ ಡಿ ಎಸ್ಸಿನ ನಾಯಕರು ಇದ್ದಾರೆ ಇಬ್ಬರು ಒಗ್ಗಟ್ಟಾಗಿ ಹೊಂದಾಣಿಕೆ ಆಗಿದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋ ವಿಷಯ ಅಖಾಡಕ್ಕೆ ಜೊತೆಗೆ ಇಳಿದಿರೋದು ನನಗೆ ಅತ್ಯಂತ ಸಂತೋಷದ ವಿಷಯ ನಾನು ಹೇಳಿದೇನಾಗಲೇ ಒಂದು ವೇದಿಕೆ ಮೂಲಕ ಈ ವೇದಿಕೆ ಮೂಲಕ ನಾನು ಹೇಳ್ತೀನಿ ಎರಡು ಮೂರು ವರ್ಷ ಹಿಂದೆ ಲೋಕಸಭೆಯಲ್ಲಿ ಚರ್ಚೆ ಆಗುತ್ತಾ ಇತ್ತು ಈ ಮೀಸಲಾತಿ ಬಗ್ಗೆ ಆವಾಗ ನಮ್ಮ ಮಾಜಿ ಪ್ರಧಾನಿ ಶ್ರೀ ದೇವೇಗೌಡ ಅವರು ಎದ್ದು ನಿಂತು ಇಲ್ಲ ಮೈಸೂರು ಅರಸರು ಆಗಲೇ ಸಾವಿರದ ಒಂಬೈನೂರ ಹದಿನೇಳರಲ್ಲೇ ಅದು ಜಾರಿ ಮಾಡಿದ್ರು ಅಂತ ಅವ್ರು ಎದ್ ನಿಂತು ಹೇಳಿದ್ದು ನಿಜವಾಗ್ಲು ನಮ್ಮ ತಾಯಿಯವರು ನಾವು ಯಾವಾಗ್ಲೇ ಸ್ಮರಣೆ ಮಾಡುವಂಥದ್ದು ಭಾರತೀಯ ಜನತಾ ಪಾರ್ಟಿ ಹಾಗೂ ಜೆ ಡಿ ಎಸ್ ಎರಡು ಪಕ್ಷ ಯಾವಾಗ್ಲೂ ನಮ್ಮ ಕನ್ನಡಿಗರ ಪರಂಪರೆಯನ್ನು ಸ್ಮರಣೆ ಮಾಡ್ತಾ ಮುಂದುವರಿಯುವಂಥದ್ದು ಪಕ್ಷಗಳು ಈ ನಿಟ್ಟಿನಲ್ಲಿ ಜೊತೆ ಕೆಲಸ ಮಾಡೋದು ಅತ್ಯಂತ ಸಂತೋಷದ ವಿಷಯ ನಾವೆಲ್ಲರೂ ಜೊತೆಗೆ ಹೋಗೋಣ ಶ್ರೇಷ್ಠ ಭಾರತ ನಿರ್ಮಾಣಕ್ಕಾಗಿ ಕೈ ಜೋಡಿಸೋಣ ಮುಂದುವರಿಯೋಣ ಅಂತ ಹೇಳ್ತಾ ಸಕಾರಾತ್ಮಕವಾಗಿ ಮುಂದುವರಿಯೋಣ ಟೀಕೆಗಳು ಬರ್ತಾ ಇರ್ತವೆ ಎಲ್ಲಕ್ಕೂ ಉತ್ತರ ಕೊಡುವಂಥದ್ದು ಅವಶ್ಯಕತೆ ಇಲ್ಲ ನಮ್ಮ ಕೆಲಸನೇ ಕೂಡ ಅದಕ್ಕೆ ಉತ್ತರಕ್ಕಾಗುತ್ತೆ ಅಂತ ನಿಮ್ಮ ಮುಂದೆ ಹೇಳ್ತಾ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ನನ್ನ ಕೃತಜ್ಞತೆಗಳು ಸಲ್ಲಿಸುತ್ತಾ ತಾಯಿ ಚಾಮುಂಡೇಶ್ವರಿ ಕಾವೇರಮ್ಮ ನಿಮ್ಮೆಲ್ಲರಿಗೂ ಒಳ್ಳೆಯ ಆರೋಗ್ಯ ಅಭಿವೃದ್ಧಿ ದಯ ಪಾಲಿಸಲಿ ಎಂದು ಪ್ರಾರ್ಥನೆ ಮಾಡ್ತಾ ಜೈ ಹಿಂದ್ ಜೈ ಕರ್ನಾಟಕ